ಸಿನಿಮಾನೇ ಜೀವಾಳ ಅಂತ ನಂಬಿರುವಂಥ ಫ್ಯಾಮಿಲಿ ಇರುವಂಥ ಮನೆಗೆ ಬಂದಿದ್ದೀವಿ. ಅದು ಅಪ್ಪ ಮಕ್ಕಳು ಎಷ್ಟು ಜನ ಒಟ್ಟಿಗೆ ಸಿಕ್ಕಿದ್ದೀರಾ ಅಂತ ಅಂದರೆ ಒಂದು ಡೈಲಾಗ್ ಹೇಳಿಸ್ಲಿಲ್ಲ ಅಂದರೆ ನಮ್ಮ ವೀಕ್ಷಕರು ನಂಗೆ ಖಂಡಿತ ಬೈಕೊಂತಾರೆ. ಸರ್, ನಿಮ್ಮ ಸಿನಿಮಾದ ಒಂದು ಡೈಲಾಗ್ನ ಕೇಳಲಿಕ್ಕೆ ಇಷ್ಟಪಡ್ತೀವಿ.
ಅಯ್ಯೋ, ನನಗೆ ಒಂದು ಪ್ರಾಬ್ಲಮ್ ಇದೆ.
ಎಸ್.
ಸೆಟ್ಟಲ್ಲಿ ಹೋಗಿ ಡೈಲಾಗ್ ಪೇಪರ್ ಕೊಟ್ಟು ಕ್ಯಾಮ್ರಾ ಮುಂದೆ ನಿಂತಾಗ ಮಾತ್ರ ಡೈಲಾಗ್ ಬರುತ್ತೆ.
ಕಾಮಿಡಿ ಕುತ್ಕೊಂಡ್ಬಿಡಿ ಸರ್.
ಬೇರೆ ಕಡೆ ಡೈಲಾಗ್ ಹೇಳೋ ಅಭ್ಯಾಸ ಇಲ್ಲ ನನಗೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ನಾವು ನಾಟಕದ ಹಿನ್ನೆಲೆಯಿಂದ ಬಂದಿರೋದ್ರಿಂದ, ಹವ್ಯಾಸಿ ನಾಟಕದ ಹಿನ್ನೆಲೆಯಿಂದ, ಬೇರೆ ನಾಟಕ ಅಲ್ಲ, ಹವ್ಯಾಸಿ ನಾಟಕದ ಹಿನ್ನೆಲೆಯಿಂದ ಬಂದಿರೋದ್ರಿಂದ
ಹ್ಞೂ ಹ್ಞೂ ಹ್ಞೂ
ಆ ಸನ್ನಿವೇಶಕ್ಕೆ, ಆ ವಾತಾವರಣಕ್ಕೆ ಪೂರಕವಾಗಿ ನಾವು ಅದನ್ನು ಹೇಳಿರ್ತೀವಿ.
ಓಕೆ.
ಬಹುಶಃ ನಿಮ್ಗೆ ಅನ್ಸಿರ್ಬೋದು, ಇವತ್ತು ಯಾರೂ ನನ್ನ ಡೈಲಾಗ್ನ ಯಾರೂ ಮಿಮಿಕ್ರಿ ಮಾಡಲ್ಲ.
ಎಸ್. <laughs>
ಯಾಕೆಂದರೆ ಅದನ್ನು ಒಂದು ಸ್ಟೈಲು, ಒಂದು ಪ್ಯಾಟರ್ನ್ ಅಂತ ಮಾಡ್ಕೊಂಡಿರೋಲ್ಲ.
ಓಕೆ. ಹಾಂ.
ಆ ಸಿಚುವೇಷನ್ಗೆ, ಆ ಕ್ಯಾರೆಕ್ಟರ್ಗೆ ನಾನು ಆ ಮೂಮೆಂಟಿಗೆ ಮಾತ್ರ ಆ ಡೈಲಾಗ್ ಹೇಳ್ತೀನಿ.
ಹ್ಞೂ ಹ್ಞೂ
ಅದು ಬೇರೆ ಇನ್ನೊಂದು ಕಡೆ ರಿಪೀಟ್ ಆಗೋದಿಲ್ಲ ಆ ಸ್ಟೈಲು.
ಹ್ಞೂ ಹ್ಞೂ
ಅದರಿಂದ ಯಾರೂ ಅದನ್ನು ಮಿಮಿಕ್ರಿನೂ ಮಾಡೋಕ್ಕೋಗಲ್ಲ, ಇದು ಮಾಡೋಕ್ಕಾಗಲ್ಲ.
ಹಾಂ.
ನಾನು ಅದೆಲ್ಲ ಸ್ಟೇಜ್ ಮೇಲೆ ಹೇಳೋದು, ಇನ್ನೊಂದು ಕಡೆ ಹೇಳೋದು ಅಭ್ಯಾಸ ಮಾಡ್ಕೊಂಡಿಲ್ಲ.
ಓಕೆ. ನೀವು ಚಿಕ್ಕವ್ರಿರ್ಬೇಕಾದ್ರೆ ಡೈಲಾಗ್ಗಳನ್ನ, ಬೇರೆಯವ್ರ ಡೈಲಾಗ್ನೆಲ್ಲ ಮಿಮಿಕ್ರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಇವಾಗ ಯಾರ್ದನಾರು ಮಿಮಿಕ್ರಿ ಮಾಡಿ ತೋರಿಸ್ಬೋದು? ಅಂದರೆ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು.
ಆಯಪ್ಪ ಬಿಡ್ತೀನಿ, ನಂದೇ ನಾನು ಹೇಳಕ್ಕೆ ಬರಲ್ಲ ಬೇರೆ.
ಓಕೆ, ಆದರೆ ಮಕ್ಕಳು ಮಾತ್ರ ತಂದೆಯವ್ರ ಡೈಲಾಗ್ ಮಾಡ್ತಿರಲ್ಲ. ಸೊ ಅಪ್ಪಾಜಿ ಅವ್ರದ್ದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಅವ್ರು ಹೇಳಿದ್ರಲ್ಲ ಯಾರು ಮಿಮಿಕ್ರಿ ಮಾಡೋಕ್ಕಾಗಲ್ಲ.
It's okay, try ಮಾಡ್ಬೋದಲ್ಲ. ಹ್ಞೂ ಹ್ಞೂ
ಸಾಕಷ್ಟಿದೆ. ಒಂದಿದೆ, ಅಪ್ಪ ಮುಷ್ಟಿ ಮಾಡಿ ಒಂದು ಡೈಲಾಗ್ ಹೇಳ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ದು, ಆ chase building to building Parker ಅಪ್ಪ ಅವಾಗಲೇ ಮಾಡಿದರು.
ಹಾಂ. ಹ್ಞೂ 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 Okay
Chase building to building to chase ಮಾಡಬೇಕಾದ್ರೆ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ, ಬಟ್ ನಂಗೆ ತುಂಬ ಇಷ್ಟ ಡೈಲಾಗ್ ಅದು.
ಓಕೆ.
ಏನಂದ್ರೆ ನ್ಯಾಯ, ನೀತಿ, ಕಾನೂನು, ಸತ್ಯ, ಧರ್ಮ ಇದಿಷ್ಟು ಸೇರಿಸಿ ನಿನಗೆ ಹೊಡೆದ್ರೆ ಅಂತ.
ನ್ಯಾಯ, ನೀತಿ, ಕಾನೂನು.
ಹಾಂ, ಒಂದ್ಸಲಿ ಹಂಗೆ ಡೈಲಾಗ್ ಹೇಳುತ್ತಾರ.
ಸೊ ಏನ ನ್ಯಾಯ, ನೀತಿ, ಸತ್ಯ, ಧರ್ಮ, ಕಾನೂನು ಇದಿಷ್ಟು ಮುಷ್ಟಿ ಮಾಡಿ ನಿನಗೆ ಹೊಡೆದ್ರೆ.
ನ್ಯಾಯ. Super, nice nice. So ಅಣ್ಣ ಹೇಳಿದ್ಮೇಲೆ ಅಣ್ಣನ ನೀವು ಫಾಲೋ ಮಾಡಬೇಕು. ನಿಮ್ಮ ಕಡೆಯಿಂದಲೂ ಒಂದು ಡೈಲಾಗ್ ಬರಲಿ ಅವ್ರದ್ದು.
ನಾನು ಸಡನ್ನಾಗಿ ಜ್ಞಾಪಕ ಬರಲ್ಲ, ಬಟ್ ನಮ್ಮ ಸಿನಿಮಾಲಿ ಸನ್ ಆಫ್ ಮುತ್ತಣ್ಣ ಅಲ್ಲಿ ಅಪ್ಪ ಹೇಳೋದು ಒಂದು ಡೈಲಾಗ್ ಇದೆ, ನಿಜ ಜೀವನಕ್ಕೆ ತುಂಬ ಹತ್ರ ಆದಂಥ ಡೈಲಾಗ್.
ಹ್ಞೂ ಎಸ್ ಎಸ್ ಪ್ಲೀಸ್. ಹ್ಞೂ
ರಘು ಸರ್ ಹೇಳ್ತಾರೆ ಈ ಡೈಲಾಗ್ನ.
ಓಕೆ.
ಸೊ ಇದು ಎಲ್ಲ ಅಪ್ಪಂದಿರಿಗೋಸ್ಕರ ಹೇಳ್ತೀನಿ, ಡ್ಯಾಡಿಗೋಸ್ಕರ ಹೇಳ್ತೀನಿ.
ಎಸ್. ವಾ.
ಸೊ ಅದನ್ನು ಡೈಲಾಗ್ ಹೆಂಗಂತಂದರೆ, ಅಮ್ಮ ಮಗುನ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರೆ ಅಪ್ಪ ಆ ಇಡೀ ಪ್ರಪಂಚನ ಮಗು ಪರಿಚಯ ಮಾಡ್ತಾನಂತೆ.
ಹ್ಞೂ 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 yeah,
So that is beautiful dialogue and it's
Beautiful, beautiful.
super super
dedication to all the fathers and to daddy.
daddy. ಕೇಳೋದಕ್ಕೆ ಖುಷಿ ಆಗುತ್ತೆ. ಅದನ್ನು ತಂದೆಯವರಿಗೆ ಅರ್ಪಿಸ್ತಾ ಇದ್ದೀರಿ. ಇಡೀ ಸನ್ ಆಫ್ ಮುತ್ತಣ್ಣ ಮೂವಿನೂ ಕೂಡ ಹಾಗೆ ಅನಿಸುತ್ತೆ, ಆ ತಂದೆಯವರಿಗೇನೆ ಅದು ಅರ್ಪಣೆ ಆಗೋ ಥರ ಬಂದಿದೆ ಅನಿಸುತ್ತೆ ಟ್ರೇಲರ್ ಹಾಗೆ ಆ ಹಾಡು ಎಲ್ಲವನ್ನ ನೋಡ್ತಾ ಇದ್ರೆ. ಸೊ ಸನ್ ಆಫ್ ಮುತ್ತಣ್ಣ ಸಿನಿಮಾ ಬಗ್ಗೆ ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಹೇಳಬೇಕು ಅಂದರೆ?
ಶಿರಿಗೆ ಅದೇ ಎಲ್ಲರಿಗೂ ನನಗೆ ಹೆಂಗೆ ತುಂಬ ಮನಸ್ಸಿಗೆ ಹತ್ತಿರ ಆಗಿತ್ತು ಪಾತ್ರ, ತುಂಬ ನಿಜ ಜೀವನಕ್ಕೆ ಹತ್ತಿರ ಆಗಿತ್ತು.
ಹ್ಮ್ ಹ್ಮ್
ಎಲ್ಲರಿಗೂ ಮನೇಲೂ ಎಲ್ಲರ ಮನೆ ಮಾತಾಗ್ತೀವಿ ಈ ಸಿನಿಮಾಯಿಂದ ನಮಗಂತ ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ, ಅದಂತೂ ಗ್ಯಾರಂಟಿ.
ಹ್ಮ್
ಆ್ಯಂಡ್ ಎಲ್ಲರಿಗೂ ಎಲ್ಲರೂ ಅಪ್ಪ ಇರ್ಬೋದು, ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅಮ್ಮ ಆಗಿರ್ಬೋದು, ಅಥವಾ ಲವರ್ಸ್ ಆಗಿರ್ಬೋದು, ಎಲ್ಲರೂ ಎಲ್ಲೋ ಒಂದು ರೀತಿಯಲ್ಲಿ ಕನೆಕ್ಟ್ ಆಗ್ತಾರೆ ಸಿನಿಮಾಗೆ. ಆ್ಯಂಡ್ ಅವ್ರ ಮನೇಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸೊಲ್ಯೂಷನ್ ಕೂಡ ಸಿಗ್ಬೋದು ಸಿನಿಮಾ ನೋಡೋದ್ಮೇಲೆ ಅಂತ ಹೇಳ್ತೀನಿ.
ಹ್ಮ್
But it's a beautiful family movie.
hmm
ಚಿಕ್ಕ ಮಗುವಿಂದ ಹಿಡಿದು ಅಜ್ಜಿ ತಾತವ್ರಿಗೂ ಎಲ್ಲರೂ ಜೊತೆ ಹೋಗಿ ನೋಡುವಂಥ ಒಂದು ಸಿನಿಮಾ.
ಹ್ಮ್
ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಆ್ಯಂಡ್ ರಂಗಾಯಣ ರಘು ಸರ್ ಇದ್ದಾರೆ, ಸುಧಾ ಬೆಳವಾಡಿ ಮೇಡಮ್ ಇದ್ದಾರೆ, ಖುಷಿ ರವಿ ಅವ್ರು ಮಾಡಿದ್ದಾರೆ, ಗಿರಿ ಅವರಿದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಆ್ಯಂಡ್ ತಬ್ಲಾರಾಣಿ ಸರ್ ಇದ್ದಾರೆ.
ಹ್ಮ್ ಹ್ಮ್.
ಸೊ ನಗು ಇರುತ್ತೆ, ಅಳು ಇರುತ್ತೆ, ತರಲೆ ಇರುತ್ತೆ, ಎಲ್ಲ ಇರುತ್ತೆ. ಸೆಪ್ಟೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಸೊ ಇವ್ರು ಹೇಳಿದ ಆರ್ಟಿಸ್ಟ್ಗಳ ಹೆಸರುಗಳು ಕೇಳ್ತಾ ಇದ್ರೇ ಗೊತ್ತಾಗುತ್ತೆ ಒಂದು ಸಿನಿಮಾ ಏನೆಲ್ಲವನ್ನ ಒಳಗೊಂಡಿದೆ ಅಂತ ಅಂದ್ಬಿಟ್ಟು. ಸೊ ನೀವೇನು ಹೇಳ್ತೀರಾ?
It's a beautiful film, feel good film ಅನ್ಬೋದು. ನಾವು ಯೂಶ್ವಲಾಗಿ ಸಿನಿಮಾಗೆ ಹೋಗೋದು ಎಂಟರ್ಟೈನ್ಮೆಂಟ್ಗೆ, ಆಚೆ ಬಂದಾಗ ಚೆನ್ನಾಗಿ ಅನ್ನಿಸ್ಬೋದು. ಸನ್ ಆಫ್ ಮುತ್ತಣ್ಣ ನೋಡಿ ಆಚೆ ಬಂದಾಗ ತುಂಬ ಚೆನ್ನಾಗಿ ಅನಿಸುತ್ತೆ, ಅದನ್ನು ಖಂಡಿತವಾಗ್ಲೂ ಹೇಳ್ಬೋದು.
ಓಕೆ ಸರ್, ಕೊನೆಯದಾಗಿ ಸನ್ ಆಫ್ ಮುತ್ತಣ್ಣ ಬಗ್ಗೆ, ಹಾಗೆಯೇ ಮಗನ ಒಂದು ಶ್ರಮದ ಬಗ್ಗೆ, ಮುತ್ತಣ್ಣ ಸಿನಿಮಾ ಹಿಂದೆ ಇರುವಂಥ ಸ್ಕ್ರೀನ್ ಪ್ಲೇ ಹಿಂದೆ ಇರುವಂಥ ಶ್ರಮದ ಬಗ್ಗೆ ಏನು ಹೇಳ್ತೀರಾ?
ಸನ್ ಆಫ್ ಮುತ್ತಣ್ಣ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಅಲ್ಲಿ ಸಾಲದಕ್ಕೆ ಅದಕ್ಕೆ ಸಾಕಷ್ಟು ಎಮೋಷನ್ಸು ಇದೆ, ಸಂಬಂಧಗಳ ಬಗ್ಗೆ ಹೇಳ್ತದೆ. ಸಂಬಂಧಗಳು ಇವತ್ತಿನ ಸಮಾಜದಲ್ಲಿರ್ತಕ್ಕಂಥ ಪರಿಸ್ಥಿತಿ, ಒಂದು ಸಮಸ್ಯೆಯ ಬಗ್ಗೆ ಹೇಳ್ತಕ್ಕಂಥ ಒಂದು ಪ್ರಾಬ್ಲಮ್ಸು ಆ ಕಥೆಯಲ್ಲಿದೆ. ರಂಗಾಯಣ ರಘು ಅವರು ಅದ್ಭುತವಾಗಿ ನಟಿಸಿದ್ದಾರೆ, ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ. ಅವ್ರು ಎಂಥ ಅದ್ಭುತ ನಟರು ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಜೊತೆಯಲ್ಲಿ ಪ್ರಣಾಮನು ಮಗನ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾನೆ. ಸಿನಿಮಾನ ನಾನು ಸಂಪೂರ್ಣವಾಗಿ ಕಂಪ್ಲೀಟ್ ಆದಮೇಲೆ ಸಿನಿಮಾ ನೋಡಿಲ್ಲ. ಇನ್ನೂ ಕೆಲವು ಕೆಲಸಗಳು ಬಾಕಿ ಇದ್ದಾಗ ಸಿನಿಮಾ ನೋಡಿದ್ದೆ. ಆಗಲೇ ತುಂಬ ಚೆನ್ನಾಗಿದೆ ಸಿನಿಮಾ ಅಂತ ಅನಿಸಿತ್ತು. ನಿಜವಾಗ್ಲೂ ನಿಮ್ಮೆಲ್ರಿಗೂ ಇದು ಉಪಯೋಗ ಆಗುತ್ತೆ, ಅವನಿಗೂ ಒಳ್ಳೆಯ ಹೆಸರು ಬರುತ್ತೆ ಅಂತ ನಂಗೆ ಅನಿಸುತ್ತೆ.
Okay okay sir, thank you, thank you so much. ಮೂರು ಜನಕ್ಕೂ ಅಪ್ಪ ಮಕ್ಕಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಂಗಾಯ್ತು. ಇಡೀ ಫ್ಯಾಮಿಲಿ ಬಗ್ಗೆ, ಚಂದ್ರಲೇಖಾ ಮೇಡಮ್ ಬಗ್ಗೆ, ರಾಗಿಣಿಯವರು ನಿಮ್ಮ ಲೈಫಿಗೆ ಎಂಟ್ರಿ ಬಗ್ಗೆ, ಈ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಮಾತಾಡಿದ್ರಿ. Thank you so much. Son of Muthanna cinema ಬಗ್ಗೆನೂ ಕೂಡ ನಮ್ಮ ವೀಕ್ಷಕರಿಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸಿನಿಮಾ ಅದ್ಭುತವಾದಂಥ ಸಕ್ಸಸ್ ಆಗಲಿ, ನಮ್ಮ ಇಂಡಸ್ಟ್ರಿಗೆ ಮತ್ತೊಬ್ಬ ಮೇರು ನಟ ಸಿಗಲಿ ಅಂತೇಳಿ ನಾವು ಆಶಿಸ್ತೀವಿ. Thank you, thank you so much, thank you.
Thank you, thank you.
ವೀಕ್ಷಕರೇ, ಇದಾಗಿತ್ತು ಈ ವಾರದ home minister ಕಾರ್ಯಕ್ರಮ. ವಿಭಿನ್ನವಾಗಿ ವಿಶೇಷ ಅತಿಥಿಗಳೊಂದಿಗೆ ಬಂದಂತಹ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ, ಅವರ ಕುಟುಂಬದ ಪರಿಚಯದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು Asianet news network ಪ್ರಸ್ತುತಿ.